Thank you everyone for coming and joining with us. Okay, ಈ ಮೂವಿ bachelor party ಮೂವಿಯನ್ನು ನಾನು ಆಲ್ಮೋಸ್ಟ್ 2-3 ಟೈಮ್ಸ್ ನೋಡಿ ಆಗಿದೆ. ಸೊ ಇದು ಮೂವಿ ಅಂತೂ ಪ್ರತಿಯೊಬ್ಬರಿಗೂ ಕಂಪ್ಲೀಟ್ ಫ್ಯಾಮಿಲಿಗೆ ತುಂಬ ಎಂಟರ್ಟೈನಿಂಗ್ ಇರುತ್ತೆ, ತುಂಬ ಫನ್ ಇರುತ್ತೆ. ನೀವು ಸ್ಟಾರ್ಟಿಂಗ್ ಹೋಗಿ ಇನ್ನು ವಾಪಸ್ ನೀವು ಥಿಯೇಟ್ರಿಂದ ಪ್ರತಿಯೊಬ್ಬರು ಹೊರಗೆ ಬರುವಾಗ ತುಂಬ ನಕ್ಕೊಂಡು ಬರ್ತೀರಾ. ಇದು bachelor party ಅಂತ ಹೆಸರಿದೆ, ಆದರೆ ಇದು ಮದುವೆ ಆದವರು, ಆಗದವರು, ಆಗುವವರು ಕೂಡ ಅಂತ ನೋಡಿ ಫನ್ ಮೂಮೆಂಟನ್ನು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಥಿಯೇಟ್ರಲ್ಲಿ ನೋಡುವಂಥ ಸಿನಿಮಾ ಇದು. ತುಂಬ ಒಳ್ಳೆ ಇರುತ್ತೆ. ಸೊ ಹೇಗೆ ನಾವು ಕಿರಿಕ್ ಪಾರ್ಟಿ 7 ಇಯರ್ಸ್ ಮುಂಚೆ ನಾವು ಹೆಂಗೆ ಅದನ್ನು ಪ್ರೆಸೆಂಟ್ ಮಾಡಿ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು, ಸೇಮ್ ವೇ ನಮ್ಮದು ಪರಮಾವಧಿ ಈ ಮೂವಿ ಅಂತೂ ತುಂಬ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಆ ಕಾನ್ಫಿಡೆನ್ಸ್ ನಮಗೆ ಇದೆ. ಸೊ ಇನ್ನೊಂದು
ಪಿಕ್ಚರಲ್ಲಿ.
ಸೊ ಮೂವಿ ಬಗ್ಗೆ ಹೇಳಬೇಕಾದ್ರೆ ತುಂಬ ಫನ್ ಇರೋದು. ನಾನು ಯೋಗಿ ಅವ್ರಿಗೂ ನಾನು ಅದೇ ಮೂಮೆಂಟಲ್ಲಿ ಹೇಳಿದ್ದೆ. ಡೈಲಾಗ್ಸ್ ಎಷ್ಟು ಅಂದರೆ ಇದು ಮೂವಿ ಅಂತ ಮಾಡಬೇಕು ಅಂತ ಅಲ್ಲಿ ಫನ್ ಮಾಡಿಲ್ಲ. ನಾರ್ಮಲಿ ಹೆಂಗೆ ನಾವು ಕನ್ವರ್ಸೇಷನ್ಸ್ ಆಗುತ್ತೆ ಬ್ಯಾಚುಲರ್ ಜೊತೆ, ಆ ಟೈಪಲ್ಲಿ ಅವ್ರು ಮಾಡಿದ್ದಾರೆ. Which is ಅವ್ರ ಡೈಲಾಗ್ ಡೆಲಿವರಿ ಆ ಸಂದರ್ಭದಲ್ಲಿ ಹೆಂಗೆ ಮಾಡಿದ್ದಾರೆ ಅಂದರೆ ತುಂಬ ನಗು ಬರುತ್ತೆ. Same way with the moment with ಇವರು ಕೂಡ, ದಿಗಂತ ಅವರು ಕೂಡ, ಅವರ ಸಂತೋಷ ಅದು ಏನು ನೀವು ಟ್ರೈಲರಲ್ಲಿ ನೋಡಿದಿರಿ, ಅದು ನೀವು ಮೂವಿಯಲ್ಲಿ ನೋಡುವಾಗ ಗೊತ್ತಾಗುತ್ತೆ ಏನು ಸಂತೋಷ ಯಾಕೆ ಹೆಸರು ಅಂತ, ಅದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ಸೇಮ್ ಅಚ್ಯುತ್ ಅವರು ಕೂಡ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಅವ್ರು ಹೆಂಗೆ ಈ bachelor party ಮೂವಿಯಲ್ಲಿ ಇಷ್ಟೊಂದು ಸಖತ್ತಾಗಿ ಜಲ್ಲಪ್ಪ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಎವ್ರಿ ಮೂಮೆಂಟ್ಸ್ ನಿಮಗೆ ತುಂಬ ನಗು ಬರುವಂಥದ್ದು moments. So each one of you will every one audience ಇದನ್ನು ತುಂಬ ಎಂಜಾಯ್ ಮಾಡ್ತೀರಾ. ಅಭಿಜಿತ್ ಮಹೇಶ್ ಏನು ಹೇಳಬೇಕಂದ್ರೆ, ಇವರ bachelor party movie ಮಾಡಿದ್ದು ರಿಯಲ್. ನಾನು ಸೆಟ್ಟಿಗೆ ಹೋಗುವಾಗ ಅದೇ ಒಂದು ಬ್ಯಾಚುಲರ್ ಮಾಡಿ ಮೂಮೆಂಟ್ ಇತ್ತು, ಅಷ್ಟು ಕಾಮಿಡಿ ಮಾಡ್ತಾಯಿದ್ರು ಆ ಇದರಲ್ಲಿ. ತುಂಬ ತುಂಬ ನಗಾಡಿದ್ದೇವೆ. Real moments really fun. So ಎಲ್ಲರೂ ಇದನ್ನು 26 ಜನವರಿ ನೋಡಿ ತುಂಬ ಎಂಜಾಯ್ ಮಾಡ್ತೀರಿ. Okay, thank you. Thank you everyone for coming and joining with us. Okay, ಈ ಮೂವಿ bachelor party ಮೂವಿಯನ್ನು ನಾನು ಆಲ್ಮೋಸ್ಟ್ 2-3 ಟೈಮ್ಸ್ ನೋಡಿ ಆಗಿದೆ. ಸೊ ಇದು ಮೂವಿ ಅಂತೂ ಪ್ರತಿಯೊಬ್ಬರಿಗೂ ಕಂಪ್ಲೀಟ್ ಫ್ಯಾಮಿಲಿಗೆ ತುಂಬ ಎಂಟರ್ಟೈನಿಂಗ್ ಇರುತ್ತೆ, ತುಂಬ ಫನ್ ಇರುತ್ತೆ. ನೀವು ಸ್ಟಾರ್ಟಿಂಗ್ ಹೋಗಿ ಇನ್ನು ವಾಪಸ್ ನೀವು ಥಿಯೇಟ್ರಿಂದ ಪ್ರತಿಯೊಬ್ಬರು ಹೊರಗೆ ಬರುವಾಗ ತುಂಬ ನಕ್ಕೊಂಡು ಬರ್ತೀರಾ. ಇದು bachelor party ಅಂತ ಹೆಸರಿದೆ, ಆದರೆ ಇದು ಮದುವೆ ಆದವರು, ಆಗದವರು, ಆಗುವವರು ಕೂಡ ಅಂತ ನೋಡಿ ಫನ್ ಮೂಮೆಂಟನ್ನು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಥಿಯೇಟ್ರಲ್ಲಿ ನೋಡುವಂಥ ಸಿನಿಮಾ ಇದು. ತುಂಬ ಒಳ್ಳೆ ಇರುತ್ತೆ. ಸೊ ಹೇಗೆ ನಾವು ಕಿರಿಕ್ ಪಾರ್ಟಿ 7 ಇಯರ್ಸ್ ಮುಂಚೆ ನಾವು ಹೆಂಗೆ ಅದನ್ನು ಪ್ರೆಸೆಂಟ್ ಮಾಡಿ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು, ಸೇಮ್ ವೇ ನಮ್ಮದು ಪರಮಾವಧಿ ಈ ಮೂವಿ ಅಂತೂ ತುಂಬ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಆ ಕಾನ್ಫಿಡೆನ್ಸ್ ನಮಗೆ ಇದೆ. ಸೊ ಇನ್ನೊಂದು
ಪಿಕ್ಚರಲ್ಲಿ.
ಸೊ ಮೂವಿ ಬಗ್ಗೆ ಹೇಳಬೇಕಾದ್ರೆ ತುಂಬ ಫನ್ ಇರೋದು. ನಾನು ಯೋಗಿ ಅವ್ರಿಗೂ ನಾನು ಅದೇ ಮೂಮೆಂಟಲ್ಲಿ ಹೇಳಿದ್ದೆ. ಡೈಲಾಗ್ಸ್ ಎಷ್ಟು ಅಂದರೆ ಇದು ಮೂವಿ ಅಂತ ಮಾಡಬೇಕು ಅಂತ ಅಲ್ಲಿ ಫನ್ ಮಾಡಿಲ್ಲ. ನಾರ್ಮಲಿ ಹೆಂಗೆ ನಾವು ಕನ್ವರ್ಸೇಷನ್ಸ್ ಆಗುತ್ತೆ ಬ್ಯಾಚುಲರ್ ಜೊತೆ, ಆ ಟೈಪಲ್ಲಿ ಅವ್ರು ಮಾಡಿದ್ದಾರೆ. Which is ಅವ್ರ ಡೈಲಾಗ್ ಡೆಲಿವರಿ ಆ ಸಂದರ್ಭದಲ್ಲಿ ಹೆಂಗೆ ಮಾಡಿದ್ದಾರೆ ಅಂದರೆ ತುಂಬ ನಗು ಬರುತ್ತೆ. Same way with the moment with ಇವರು ಕೂಡ, ದಿಗಂತ್ ಅವರು ಕೂಡ, ಅವರ ಸಂತೋಷ ಅದು ಏನು ನೀವು ಟ್ರೈಲರಲ್ಲಿ ನೋಡಿದಿರಿ, ಅದು ನೀವು ಮೂವಿಯಲ್ಲಿ ನೋಡುವಾಗ ಗೊತ್ತಾಗುತ್ತೆ ಏನು ಸಂತೋಷ ಯಾಕೆ ಹೆಸರು ಅಂತ, ಅದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ಸೇಮ್ ಅಚ್ಯುತ್ ಅವರು ಕೂಡ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಅವ್ರು ಹೆಂಗೆ ಈ bachelor party ಮೂವಿಯಲ್ಲಿ ಇಷ್ಟೊಂದು ಸಖತ್ತಾಗಿ ಜಲ್ಲಪ್ಪ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಎವ್ರಿ ಮೂಮೆಂಟ್ಸ್ ನಿಮಗೆ ತುಂಬ ನಗು ಬರುವಂಥದ್ದು moments. So each one of you will, every one audience ಇದನ್ನು ತುಂಬ ಎಂಜಾಯ್ ಮಾಡ್ತೀರಾ. ಅಭಿಜಿತ್ ಮಹೇಶ್ ಏನು ಹೇಳ್ಬೇಕಂದ್ರೆ, ಇವರು bachelor party movie ಮಾಡಿದ್ದು ರಿಯಲ್. ನಾನು ಸೆಟ್ಟಿಗೆ ಹೋಗುವಾಗ ಅದೇ ಒಂದು ಬ್ಯಾಚುಲರ್ ಮಾಡಿ ಮೂಮೆಂಟ್ ಇತ್ತು, ಅಷ್ಟು ಕಾಮಿಡಿ ಮಾಡ್ತಾಯಿದ್ರು ಆ ಇದರಲ್ಲಿ. ತುಂಬ ತುಂಬ ನಗಾಡಿದ್ದೇವೆ. Real moments really fun. So ಎಲ್ಲರೂ ಇದನ್ನು 26 ಜನವರಿ ನೋಡಿ ತುಂಬ ಎಂಜಾಯ್ ಮಾಡ್ತೀರಿ. Okay, thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.